ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ವ್ಲಾಗ್ನ ಶುರು ಮಾಡೋಣ. ಸ್ವಲ್ಪ ಬೆಂಗಳೂರಿಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಟೈಮ್ ಬಂದು 7:30 ಆಗಿದೆ. ರಕ್ಷಿತ್ ಸ್ವಲ್ಪ ಯೂನಿಫಾರ್ಮು ಮತ್ತು ಲಂಚ್ ಬ್ಯಾಗು, ಶೂವು, ಸಾಕ್ಸ್ ಎಲ್ಲ ತೊಳಿಬೇಕಿತ್ತು. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಬೇಗ ಹೊರಡೋಣ ಅಂದ್ಕೊಂಡ್ವಿ, ಹಾಗೂ ಲೇಟ್ ಆಗೇ ಹೋಯಿತು. ಇವಾಗ ಹೊರಡಬೇಕು. ಎಲ್ಲ ಕೆಲಸ ಮುಗಿಸಿದ್ದಾಗಿದೆ, ದೀಪ ಹಚ್ಚಿ ಎಲ್ಲ ಆಯಿತು. ಇವಾಗ ಹೊರಡೋಣ ಬನ್ನಿ. ರಕ್ಷಿನೇ ಇವತ್ತು ದೀಪ ಹಚ್ಚಿದ್ದಾನೆ, ನಾನೇ ಹಚ್ತೀನಿ ಬಿಡಮ್ಮ ಅಂತ ಹೇಳಿಬಿಟ್ಟು. ಎಲ್ಲರೂ ಹೊರಡ್ಬೇಕಾದ್ರೆ ದೀಪ ಹಚ್ಬಿಟ್ರೆ ಒಂಥರ ನೆಮ್ಮದಿ. ಕಮರ್ಗೆ ಒಂದು ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ಸು, ಹಾಲು ಎಲ್ಲ ಇಟ್ಕೊಂಡಿದ್ದೀವಿ. ಹಳ್ಳಿಯಿಂದ ಹೋಗ್ತಾ ಇರಬೇಕಾದ್ರೆ ಏನಾದರೂ ತೊಗೊಂಡು ಹೋಗೋದಲ್ವ, ಹಾಗಾಗಿ ಹಾಲೆಲ್ಲ ಇಟ್ಕೊಂಡಿದ್ದೀವಿ. ಇವಾಗ ಹೊರಡಬೇಕು. ನಾವು ಯಾರ ಮನೆಗೆ ಬಂದಿದ್ದೀವಿ ಅಂತ?
ಬೇಬಿ ಅವ್ರ ಮನೆಗೆ.
ಬೇಬಿ ಅವ್ರ ಮನೆ ಅಲ್ಲ ಇದು, ನಮ್ಮ ಚಿಕ್ಕಮ್ಮ ಅವ್ರ ಮನೆ. ಚಿಕ್ಕಮ್ಮ ಅವ್ರ ಮನೆಗೆ ಬಂದಿರೋದು ನಾವು. ಬಡ್ಕತಾಳೆ, ಯಾವಾಗಲೂ ಬಡ್ಕತಾಳೆ ನಮ್ಮ ಚಂದಿ ಮಾತ್ರ. ಏ ಚಂದು, ಬಾರೆ ಹೋಗೋಣ. ಈ ಮನೆಯಿಂದ ಈಗ ಆ ಮನೆಗೆ. ಪೀಸ್ ಪೀಸ್ ಮಕ ತೊಳ್ದಿಲ್ಲ ಭಾನುವಾರ ಅಂತ ಹಿಂಗೆ ನಿಂತವಳೆ. ಈ ಚಿಕ್ಕಮ್ಮನ ಮನೆಯಿಂದ ಆ ಚಿಕ್ಕಮ್ಮನ ಮನೆಗೆ ಹೋದ್ವಿ. ಅಲ್ಲೆಲ್ಲ ಹೋಗಿ ಆಮೇಲೆ ಮಾರ್ಟ್ ಹತ್ರ ಬಂದಿದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಇದ್ದರು. ಮೇಘನ ಅವರೆಲ್ಲ ಮನೇಲೇ, ಅವರೆಲ್ಲ ಡ್ಯೂಟಿಗೆ ಹೋಗ್ತಾರಲ್ವ, ಹಾಗಾಗಿ ಸಂಡೇ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಮಾರ್ಟ್ ಅಂತೂ. ನಾವು ಬೆಳಗ್ಗೆನ ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಹೋಗೋದು ಲೇಟ್ ಆಯಿತು. ಮತ್ತು ನಾನು ಯಾವತ್ತೂ ಸಂಡೇ ಹೋಗ್ತಿರ್ಲಿಲ್ಲ. ಇವತ್ತು ರಕ್ಷಿ ಒತ್ತಾಯದ ಮೇರೆಗೆ ನಾವು ಇವತ್ತು ಸಂಡೇ ಹೋಗಿದ್ದು. ಯಾಕಂದರೆ ಅವನು ಸ್ವಲ್ಪ ಈ ರೀತಿ ನಮಗೆಲ್ಲ ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕಬೇಕಲ್ವ, ಹಾಗಾಗಿ ನಾವೆಲ್ಲ ಫಸ್ಟು ನಮಗೇನೇನು ಬೇಕು ಅದನ್ನೆಲ್ಲ ನಾನು ತೊಗೊಂಡೆ. ಆದಮೇಲೆ ರಕ್ಷಿ, ಅಮ್ಮ ನನಗೆ ಈ ಜಾಮಿಟ್ರಿ ಬೇಕಮ್ಮ, ನನಗೆ ಆ ಪೆನ್ಸಿಲ್ ಬೇಕಮ್ಮ, ಈ ಬಾಟ್ಲು ಬೇಕು, ಇದೇನೆ ಅವನು. ಅದಕ್ಕೆ ಅವನನ್ನು ಕರ್ಕೊಂಡೋಗಲ್ಲ ನಾನು. ಯಾಕಂದರೆ ನಾನು ಏನೇ ನಾನು ತೊಗೊಂಬಂದು ಕೊಟ್ಟಾಗ ಇದು ಚೆನ್ನಾಗಿದೆ ಅಂತ ಸುಮ್ಮನೆ ಇಟ್ಕೋತಾನೆ. ಅಂದರೆ ಎಲ್ಲ ಮಕ್ಕಳು ಅಷ್ಟೇನೆ, ಅವರು ಎದುರುಗಡೆ ನೋಡಿದಾಗ ಇಲ್ಲ ಇನ್ನೂ ತೊಗೋಬೇಕು, ಇನ್ನೂ ಬೇರೆ ತೊಗೋಬೇಕು, ಯಾಕಂದರೆ ವೆರೈಟಿ ಇರುತ್ತಲ್ವ. ನಮ್ಮದಾದ್ರೂ ಅದೇ ಅಲ್ವಾ, ಯಾರೋ ಏನೋ ತಂದುಕೊಟ್ಬಿಟ್ರೆ ಓ ಇದು ಚೆನ್ನಾಗಿದೆ ಅಂತ ಇಟ್ಕೊಂಡ್ಬಿಡ್ತೀವಿ. ಅದೇ ನಾವು ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಬೇಕಾದ್ರೆ ಏ ಇದು ಚೆನ್ನಾಗಿಲ್ಲ ಇನ್ನೊಂದು ತಗ್ಸೋಣ, ಏ ಇದು ಚೆನ್ನಾಗಿಲ್ಲ ಇನ್ನೊಂದು ವೆರೈಟಿ ತಗ್ಸೋಣ ಅನ್ನೋ ರೀತಿ ಅಲ್ವಾ. ಮಕ್ಕಳದು ಅದೇ ಬುದ್ಧಿನೇ. ಅದಕ್ಕೆ ಅವನು ಸ್ವಲ್ಪ ಜಾಮೆಟ್ರಿ, ಪೆನ್ಸಿಲ್ಗಳು, ಶಾರ್ಪ್ನರು ಇದನ್ನೆಲ್ಲ ತೊಗೋತಾ ಇದ್ದ. ಅವ್ನಿಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡ. ಅದಕ್ಕೆ ನಮ್ಮ ಮನೆಯವ್ರು ರೇಗಿಸ್ತಾಯಿದ್ರು, ನಿನ್ನನ್ನು ಮಾತ್ರ ಕರ್ಕೊಂಬರ್ಬಾರ್ದು ಕಣೋ ರಕ್ಷಿ, ನೀನು ಮಾತ್ರ ಹೇಳಿದ ಮಾತು ಕೇಳಲ್ಲ ಅಂತ ಹೇಳ್ಬಿಟ್ಟು. ಮಕ್ಕಳು ಅಂದ್ರೇ ಹಾಗೆ ಅಲ್ವಾ, ಹೇಳಿದ ಮಾತು ಎಲ್ಲಿ ಕೇಳ್ತಾರೆ. ಆವತ್ತಂತೂ ಮೊದಲೇ ಹೇಳಿದ್ನಲ್ಲ, ಸಂಡೇ ಆಗಿರೋದ್ರಿಂದ ಫುಲ್ ರಶ್ಶು. ಮತ್ತು ಮಧ್ಯಾಹ್ನ 12 12:45 1 ಗಂಟೆ ಆಯ್ತಾ ಆಯ್ತಾ ಇನ್ನೂ ರಶ್ ಆಗಿಬಿಟ್ರು. ನಾವೆಲ್ಲ ತೊಗೊಂಡು ಬರೋಷ್ಟ್ರಲ್ಲಿ ಆಚೆ ಕಡೆ 2:30 3 ಗಂಟೆ ಆಗೇ ಹೋಯ್ತು. ಅದಕ್ಕೆ ಚಂದು ಇಲ್ಲ ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ ಅಂತ ಹೇಳಿ ಪಾಪ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾಳೆ. ನಾನು ಮತ್ತೆ ಇದನ್ನೆಲ್ಲ ಲಗೇಜ್ ತೊಗೊಂಡು ಮತ್ತೆ ಬರಬೇಕು ಚಂದು, ಆಗಲ್ಲ ಅಂತ ಹೇಳಿದ್ರು ಬಿಡಲಿಲ್ಲ ಅವಳು. ಇಲ್ಲ ಅತ್ತೆ ಬನ್ನಿ ಹೋಗಿವ್ರಂತೆ ಊಟ ಮಾಡಿಕೊಂಡು ಅಂತ ಹೇಳಿ, ಅವಳಿಗಂತೂ ಹೋದರೆ ಇಷ್ಟನೇ ಆಗಲ್ಲ. ನಾನು ರಕ್ಷಿದ್ರೆ ಬನ್ನಿ ಬನ್ನಿ ಅಂತ ಹಿಂಸೆ ಮಾಡ್ತಾ ಇರ್ತಾಳೆ. ಅಷ್ಟೊಂದು ಹಿಂಸೆ ಮಾಡ್ತಾಯಿರಲಿಲ್ಲ ಅಂತ ಹೇಳಿ ಮನೆಗೇ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ನಾವಿಲ್ಲೇ ನಿಂತಿದ್ವಿ. ರಕ್ಷಿಗೆ ಇಷ್ಟವಾಗಿರೋ ಪಾಪ್ಕಾರ್ನನ್ನು ತೊಗೋತಾ ಇದ್ದಾನೆ, ಅದನ್ನು ತೊಗೊಂಡು ಆಮೇಲೆ ಮನೆಗೆ ಹೋಗ್ತಾಯಿದ್ದೀವಿ. ನೋಡಿ ಫೈನಲಾಗಿ ಮನೆಗೆ ಬಂದಿದ್ದಾಯಿತು. ಇವಾಗ ಬಂದು ಹಾಲೆಲ್ಲ ಕರ್ದು ಎಲ್ಲ ಕೆಲಸ ಆಯಿತು. ಇವಾಗ ತಂದಿರುವಂಥ ಸಾಮಾನುಗಳನ್ನೆಲ್ಲ ಎತ್ತಿಡಬೇಕು. ಏನಪ್ಪ ಅಂದರೆ ಮಧ್ಯಾಹ್ನ ನಾನು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ. ನಾವು ಇದರಿಂದ ಮಾರ್ಟಿಂದ ಡೈರೆಕ್ಟು ಹಿಂಗೆ ಮನೆಗೆ ಬರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ ಹೋಗಿದ್ದು. ಅದಕ್ಕೆ ಫಸ್ಟು ಮನೆಗೆ ಹೋಗ್ಬಿಡ್ತೀವಿ ಚಿಕ್ಕಮ್ಮರ ಮನೆಗೆ. ಚಂದು ಇದ್ದಾಳಲ್ಲ, ಅವಳು ಬಿಡಲೇ ಇಲ್ಲ, ಬಾ ಬಾ ಅಂತ ಹಿಂಸೆ. ಅವಳು ಮನೇಲಿ ಇದ್ಬಿಟ್ರೆ ಬಾ ಹೋಗಿವಂತೆ ಅತ್ತೆ, ಬಾ ಹೋಗಿವಂತೆ, ಬಾ ಹೋಗಿವಂತೆ ಅಂತೇಳಿ ಹಿಂಸೆ ಮಾಡಿಕೊಂಡು ಕರ್ಕೊಂಡು ಹೋದ್ಲು. ಮನೆಗೆ ಹೋದ್ಮೇಲೆ ಕೇಳಬೇಕಾ ಊಟ ಅದು ಇದು ಅಂತ ಇದಾಯ್ತು. ಆಮೇಲೆ ನಾವು ಹೋಗೋದು ಲಾಸ್ಟು ಇನ್ನೇ ನಾವೆಲ್ಲ ಪ್ಯಾಕ್ ಮಾಡಿ ಬರ್ತಾಯಿದ್ವಿ. ಆವಾಗ ಮನೆಗೆ ಹೋಗೋಣ ಅಂತ ಹೇಳಿ ಮತ್ತೆ ಚಿಕ್ಕಮ್ಮಗೆ ಫೋನ್ ಮಾಡಿದ್ವಿ, ಮನೆಗೆ ಬರ್ತೀವಿ ಅಂತ ಹೇಳಿ. ಅವ್ರ ಪಾಪ ಪಾಯಸ ಮಾಡಿ ಮತ್ತು ಅನ್ನ ಮಾಡಿ ಮುದ್ದೆ ಎಲ್ಲ ಮಾಡಿದರು. ಒಳ್ಳೆ ಊಟ ಮಾಡಿಕೊಂಡು ಬಂದ್ವಿ. ನಮ್ಮ ಚಿಕ್ಕಮ್ಮರೆಲ್ಲ ಹಂಗೆ ಆಲ್ಮೋಸ್ಟ್ ನಾವೇನಾದರೂ ಬರ್ತೀವಿ ಅಂದರೆ ಪಾಪ ಎಷ್ಟೇ ಇದಾದ್ರೂ ಪರವಾಗಿಲ್ಲ, ಬೇಗ ಬೇಗ ಟಕ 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 ಅಂತ ಕೆಲಸಗಳನ್ನ ಮಾಡಿಬಿಡ್ತಾರೆ. ಒಂದು 20 ಮಿನಿಟ್ಸು ಇಲ್ಲ ಬಿಡಿ ನಾವು ಹೋಗೋದಕ್ಕೆ. ಸಾಂಬಾರು ಇತ್ತಂತೆ, ಅಷ್ಟರಲ್ಲಿ ಬೇಗ ಮುದ್ದೆ ಮಾಡಿ ರೈಸ್ ಕಿಟ್ಟಿ ಮತ್ತು ಸಬ್ಬಕ್ಕಿ ಹಾಕಿ ಪಾಯಸನ ಮಾಡಿದರು. ಒಂದು ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು ಅಷ್ಟೇ. ಸಬ್ಬಕ್ಕಿ ಪಾಯಸ ತುಂಬ ಚೆನ್ನಾಗಿತ್ತು. ಅದನ್ನು ನೆನೆಸಿ ಮಾಡಬೇಕಿತ್ತು. ಚಿಕ್ಕಮ್ಮರು ನಾವು ಪಾಪ ಅರ್ಜೆಂಟಲ್ಲಿ ಹೋದ್ವಲ್ಲ ಅಂತ ಹೇಳ್ಬಿಟ್ಟು ಬೇಗನೆ ಮಾಡಿಬಿಟ್ಟಿದ್ರು. ಆಮೇಲೆ ನಮ್ಮ ದೊಡ್ಡ ಚಿಕ್ಕಮ್ಮ ಅಂದರೆ ಚಂದ್ರಾಂಟಿ ಇದ್ದಾರಲ್ಲ, ಅವ್ರಿಗೆ ಏನಂದರೆ ಏನಾದರೂ ಒಂದು ಇಷ್ಟ ಆಗಿಬಿಟ್ರೆ ಒಂದು ಸ್ವಲ್ಪ ದಿನ ಅದನ್ನು ಮಾಡ್ತಾರೆ, ಮತ್ತು ಆಮೇಲೆ ಸ್ವಲ್ಪ ಅದು ಟೇಸ್ಟ್ ಕಮ್ಮಿ ಆದಮೇಲೆ ಮರ್ತು ಬಿಡೋದು, ಮತ್ತೆ ಬೇರೆ ಟೇಸ್ಟ್, ಆ ರೀತಿ ಅವರು. ಅವ್ರಿಗೆ ಇವಾಗ ಸ್ವಲ್ಪ ಸಬ್ಬಕ್ಕಿ ಪಾಯಸ ಇಷ್ಟ ಆಗಿದೆ. 90% ಅವರು ಇವಾಗ ಜಾಸ್ತಿ ಸಬ್ಬಕ್ಕಿ ಪಾಯಸನೇ ಮಾಡ್ತಾಯಿರ್ತಾರೆ. ಬೇಜಾರಾಯ್ತಾ ಆಮೇಲೆ ಅದನ್ನು ಹಂಗೆ ಬಿಟ್ಬಿಡ್ತಾರೆ. ಅವ್ರಿಗೆ ಅದೇ ರೀತಿ ಏನಾದರೂ ಒಂದು ಇಷ್ಟ ಆಗಿಬಿಟ್ರೆ ಪದೇ ಪದೇ ಅದನ್ನೇ ಮಾಡ್ತಾಯಿರ್ತಾರೆ. ಆಮೇಲೆ ಬೇರೆ ಏನಾದರೂ ಅದಕ್ಕೆ ಅದು ಕಾನ್ಸೆಪ್ಟ್ ಬಿಟ್ಬಿಟ್ಟು ಮತ್ತೆ ಅವ್ರಿಗೆ ಬೇರೆ ಸ್ವೀಟ್ ಏನಾದರೂ ಇದಾದರೆ ಬೇರೆ ಸ್ವೀಟನ್ನ ಮಾಡ್ತಾರೆ. ಅವ್ರಿಗೂ ಅಷ್ಟೇ ನಂತರ ಸ್ವೀಟ್ ಅಂದರೆ ತುಂಬಾ ಇಷ್ಟ. ನಾನು, ನಮ್ಮ ಚಂದ್ರ ಆಂಟಿ ಮತ್ತು ಇನ್ನು ನಮ್ಮ ಚಿಕ್ಕಪ್ಪ ಒಬ್ಬರು ಇದ್ದಾರೆ ಶಿವಣ್ಣಪ್ಪಾಜಿ ಅಂತ, ಅವರು ಇವರೆಲ್ಲ ಸ್ವಲ್ಪ ನಾವೆಲ್ಲ ಸ್ವೀಟ್ ಪ್ರಿಯರು ಅಂತಲೇ ಹೇಳ್ಬೋದು. ನಮಗಂತೂ ಎಲ್ಲರಿಗೂ ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ, ಕೇಳಂಗಿಲ್ಲ ನಮ್ಮದಂತೂ ಸ್ವೀಟ್ ಅಂದರೆ. ಆಮೇಲೆ ನಮ್ಮ ಚಂದ್ರ ಆಂಟಿಗಂತೂ ಸ್ವೀಟ್ ಅಂದರೆ ಹೆಂಗೆ ಅಂದರೆ ಅವ್ರಿಗೆ ನಮಗಿಂತ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಹಾಕ್ಕೊಡ್ಬೇಕು.
ಆದಷ್ಟು ನಾವು ಬೆಲ್ಲದಲ್ಲಿ ಮಾಡುವಂಥದ್ದನ್ನ ಇಷ್ಟಪಡ್ತೀನಿ. ಆದರೆ ಅವ್ರಿಗೆ ಸಕ್ಕರೆ ಅಂದ್ರೇ ಇಷ್ಟ ಜಾಸ್ತಿ, ಹಾಗಾಗಿ ಅವರು ಸಕ್ಕರೆನ ಜಾಸ್ತಿನೇ ಪ್ರಿಫರ್ ಮಾಡ್ತಾರೆ. ಇವಾಗ ತಂದಿರುವಂಥ ಗ್ರಾಸರಿನೆಲ್ಲ ಎತ್ತಿಡಬೇಕು. ಒಳ್ಳೆ ಊಟ ಮಾಡ್ಕೊಂಬಂದಿದ್ದಾಯಿತು. ನನಗೇನು ಇವಾಗ ಊಟ ಮಾಡೋ ರೀತಿ ಇಲ್ಲ. ನೋಡಿ ಎಷ್ಟೊಂದು ಐಟಮ್ಸ್ ಇದೆ ಅಂತ. ಎಲ್ಲ ಐಟಮ್ಸ್ನ ತೆಗೆದು ಇಟ್ಟಿದ್ದೀನಿ ಪ್ರತಿಯೊಂದೂ. ಮತ್ತು ಅಲ್ಲೊಂದು ರೈನ್ ಕೋಟು ಬೇಕಾಗಿತ್ತು ನನಗೆ, ಇವಾಗ ಅವಶ್ಯಕತೆ ಇತ್ತು, ಹಾಗಾಗಿ ಒಂದು ರೈನ್ ಕೋಟನ್ನು ತೊಗೊಂಬಂದ್ವಿ. ಇಲ್ಲೇನಿದೆ, ಇಲ್ಲಿ ಸ್ವಲ್ಪ ರಕ್ಷಿಗೆ ಬೇಕಾಗಿರುವಂಥ ಐಟಮ್ಸ್. ಇದು ಮಾತ್ರ ಅತ್ತೆಗೆ ಬೇಕಾಗಿರುವಂಥ ಐಟಮ್ಸ್ ಇದು. ಅವ್ರಿಗೆ ಮಜ್ಜಿಗೆ ಮೆಣಸಿನ್ಕಾಯಿ ಅಂದರೆ ತುಂಬ ಇಷ್ಟ. ಇದು ಎರಡೇನೋ ಅನಿಸುತ್ತೆ. ಪ್ರತಿ ಸರಿ ರೊಟ್ಟಿ ಮಾಡಿದಾಗ ನಮ್ಮ ಮನೇಲಿ ನೋಡಿರ್ತೀರ, ನಮಗೆ ಮಜ್ಜಿಗೆ ಮೆಣಸಿನ್ಕಾಯಿ ಬೇಕೇ ಬೇಕು. ಮಿಕ್ಕಿದ್ದೆಲ್ಲ ಗ್ರಾಸರೀಸು. ಎಲ್ಲ ಐಟಮ್ಸ್ನ ಇವಾಗ ಅದಾದ್ರ ಜಾಗಕ್ಕೆ ಎತ್ತಿಡಬೇಕು. ಅದನ್ನು ತಂದಿದ ತಕ್ಷಣ ಎತ್ತಿಟ್ಬಿಟ್ರೆ ಸರೋಗ್ಬಿಡುತ್ತೆ. ಮತ್ತು ನಾಳೆ ಬಂದು ಸೋಮವಾರ ಅಲ್ವಾ, ಹಾಗಾಗಿ ಮತ್ತೆ ವಾರದ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀನಿ. ಅದಕ್ಕೆ ಇವಾಗ ತಂದಿರೋದನ್ನೆಲ್ಲ ನೀಟಾಗಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಈ ನಡುವೆ ಯಾಕೋ ಗೊತ್ತಿಲ್ಲ, ನನಗಂತೂ ಜಾಸ್ತಿ ನಾಲ್ಗೆ ತೊದಲಿಸ್ತಾ ಇರುತ್ತೆ, ಸ್ವಲ್ಪ ನಾಲ್ಗೆನೇ ಒಳ್ಳಲ್ಲ ಆ ಥರ ಅಂತ ಹೇಳ್ಬೋದು. ಫಸ್ಟು ಗ್ರಾಸರೀಸ್ನೆಲ್ಲ ಎತ್ತಿಡುವಂಥ ಕೆಲಸ ಇವಾಗ. ನೀವೆಲ್ಲ ಮಂತ್ಲಿ ತರ್ತೀರಾ, ಇಲ್ಲಾಂದರೆ ಅವಾಗವಾಗ ಖಾಲಿ ಆದಾಗ ತೊಗೊಂಬರೋದಾ, ಯಾವ ರೀತಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಾಂದರೆ ಇವಾಗ ದಿನಸಿನ ಯಾವ ರೀತಿ ತರೋ ಥರ ಪ್ಲ್ಯಾನ್ ಮಾಡ್ಕೋಬೇಕು ಏನು, ಈ ಥರ ಏನಾದರೂ ನಿಮಗೆ ಬೇಕು ವೀಡಿಯೋಸ್ ಅದ್ರ ಬಗ್ಗೆ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಹೇಳ್ತೀನಿ. ನನಗೂ ಫಸ್ಟ್ ಏನೂ ಅಷ್ಟು ಗೊತ್ತಿರಲಿಲ್ಲ. ಇವಾಗ ನಾನು ಎಲ್ಲ ಚಿಕ್ಕಮ್ಮಂದಿನ ನೋಡಿ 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 ಕೆಲವೊಂದನ್ನು ಕಲ್ತ್ಕೊಂಡಿದ್ದೀನಿ. ಕೆಲವೊಂದನ್ನು ಅವರು ಹೇಳ್ಕೊಟ್ಟಿದ್ದಾರೆ, ಕೆಲವೊಂದನ್ನು ನೋಡಿ ನೋಡಿ ನಾನು ಕಲ್ತ್ಕೊಂಡಿದ್ದೀನಿ. ಒಂದು ಮನೆ ಅಂದಮೇಲೆ ಆ ಮನೆನ ಆದಷ್ಟು ಹೆಣ್ಮಕ್ಳೇ ತೂಗಿಸ್ಕೊಂಡು ಹೋಗುವಂಥದ್ದಿರುತ್ತೆ. ಅದಕ್ಕೆ ಯಾವ್ಯಾವ ರೀತಿ ಪ್ರೊಸೀಜರ್ ಇರಬೇಕು, ಯಾವುದ್ರಲ್ಲಿ ಹೆಣ್ಮಕ್ಳು ಬುದ್ಧಿವಂತರಾಗಿರಬೇಕು, ಈ ಥರದನ್ನೆಲ್ಲ ನಂಗೆ ಆಲ್ಮೋಸ್ಟ್ ನಮ್ಮ ಚಿಕ್ಕಮ್ಮದಿನ್ನೆಲ್ಲ ನೋಡಿ ನೋಡಿ ಕಲ್ತ್ಕೊಂಡಿದ್ದೀನಿ. ಅವರು ಎಲ್ಲ ಅಷ್ಟೇ ಜಾಸ್ತಿ ಬುದ್ಧಿವಂತರು, ಒಬ್ರಿಗಿಂತ ಒಬ್ಬರು ಕೆಲವೊಂದೊಂದರಲ್ಲಿ ಬುದ್ಧಿವಂತರು. ಹಾಗಾಗಿ ಅವ್ರನ್ನ ನೋಡಿ ನೋಡಿ ಚಿಕ್ಕ ಪುಟ್ಟ ಕೆಲವೊಂದನ್ನು ನಾನು ಅವರನ್ನು ನೋಡಿ ಕಲ್ತ್ಕೊಂಡಿರುವಂಥದ್ದು. ಅವರು ಅಷ್ಟೇ, ಎಲ್ಲರೂ ಅಷ್ಟೇನೆ, ಯಾವುದೇ ಒಂದು ವಸ್ತು ಆದರೂ ಅದನ್ನು ವೇಸ್ಟ್ ಮಾಡೋದಿಲ್ಲ. ಅದನ್ನು ಯಾವ ರೀತಿ ಮಾಡಿದ್ರೆ ಹೆಂಗಾಗುತ್ತೆ ಏನು ಅಂತ ಯೋಚನೆ ಮಾಡಿ ಮಾಡ್ತಾರೆ. ಹೆಣ್ಮಕ್ಳು ಅಂದರೆ ಅದೇ ರೀತಿ ಇರಬೇಕಲ್ವ ಮನೇಲಿ. ಇವಾಗ ಏನಂದರೆ ಗಂಡಸರು ಒಂದು ತೊಗೊಂಬಂದು ಹಾಕ್ತಾರೆ, ಮಾಡಿಬಿಡ್ತಾರೆ. ಆದರೆ ಹೆಣ್ಮಕ್ಳು ಅದನ್ನೆಲ್ಲ ನಿಭಾಯಿಸ್ಕೊಂಡು ನೀಟಾಗಿ ಮಾಡ್ಕೊಂಡು ಹೋಗ್ಬೇಕಲ್ವ. ಆದಷ್ಟು ಹೆಣ್ಮಕ್ಳೇ ಮನೇಲಿ ಬುದ್ಧಿವಂತರಾಗಿರಬೇಕು. ಇದು ನನ್ನ ಕಾನ್ಸೆಪ್ಟು. ನಿಮಗೆಲ್ಲರಿಗೂ ತಿಂಗಳು ಗ್ರಾಸರಿನ ಯಾವ ರೀತಿ ತರಬೇಕು, ಯಾವ ರೀತಿ ತೊಗೊಂಬಂದರೆ ಯಾವ ರೀತಿ ಮೇಂಟೈನ್ ಮಾಡೋದು ಅದನ್ನು ಏನು ಅಂತ ನಿಮ್ಗೆ ಅದೊಂದು ಆ ಫುಲ್ ವಿಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ನಿಮಗೆ ವೀಡಿಯೋಸ್ನ ಮಾಡಿ ತಿಳಿಸ್ತೀನಿ, ಸರಿನಾ? ಬನ್ನಿ ಇವಾಗ ಫಸ್ಟು ಗ್ರಾಸರಿನ ಎಲ್ಲ ಎತ್ತಿಡೋಣ. ನಾನು ಪ್ರತಿ ಸರಿ ಸಾಮಾನು ತಂದಾಗ್ಲೂ ಯಾವ ಬಾಕ್ಸು ಖಾಲಿಯಾಗಿರುತ್ತೋ, ಅಂದರೆ ದಿನಸಿ ತರಬೇಕು ಮುಂಚೆ ಖಾಲಿಯಾಗಿರುತ್ತಲ್ಲ, ಆ ಬಾಕ್ಸ್ಗಳನ್ನೆಲ್ಲ ತೊಳೆದ್ಬಿಟ್ಟಿರ್ತೀನಿ.
ಏನಾದರೂ ಖಾಲಿಯಾಗಿರೋ ಬಾಕ್ಸ್ಗಳನ್ನ ಅದು ಅವಾಗವಾಗಲೇ ತೊಳೆದು ರೀಫಿಲ್ ಮಾಡ್ಕೋಬೇಕು. ಅದದೇ ಬಾಕ್ಸ್ಗಳಿಗೆ ತುಂಬ್ತಾಯಿದ್ರೆ ತುಂಬ ಗಲೀಜಾಗುತ್ತೆ ಮತ್ತು ನಾವು ಡೀಪ್ ಕ್ಲೀನಿಂಗ್ ಮಾಡಬೇಕಾದ್ರೆ ನಮಗೆ ಸ್ಟ್ರೈನ್ ಆಗೋದು. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಖಾಲಿಯಾಗಿರುತ್ತಲ್ಲ ಆವಾಗ ಬಾಕ್ಸ್ಗಳನ್ನ ತೊಳ್ಕೊಂಡು ಆಮೇಲೆ ರೀಫಿಲ್ನ ಮಾಡ್ಕೋತೀನಿ. ಯಾವತ್ತೇ ರೀಫಿಲ್ ಮಾಡಬೇಕಾದ್ರೂ ಅಷ್ಟೇನೇನೆ ನೀವು ಬಾಕ್ಸ್ಗಳನ್ನ ಅಲ್ಲಿದ್ದಲ್ಲೇ ತೊಳ್ಕೊಂಡು ಮೇಂಟೈನ್ ಮಾಡಿದ್ರೆ ನೀಟಾಗೂ ಇರುತ್ತೆ ಆದಷ್ಟು. ಹಾಗಾಗಿ ನಾನು ಫಸ್ಟು ಬಾಕ್ಸ್ಗಳು ಯಾವ್ಯಾವ್ದು ಖಾಲಿ ಇದೆಯೋ ಅದಕ್ಕೆಲ್ಲ ಫಿಲ್ ಮಾಡಿ ಇಡ್ತಾಯಿದ್ದೀನಿ. ಮತ್ತು ಫಿಲ್ ಮಾಡಿ ಇಡುವಂಥ ಬಾಕ್ಸ್ಗಳೇನಾದರೂ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಇದ್ದರೆ ನಾನು ತಂದಿರುವಂಥ ಐಟಮ್ಸ್ನ ಹಂಗೆ ಇಟ್ಬಿಡ್ತೀನಿ. ಯಾಕಂದರೆ ಅದು ಖಾಲಿ ಆದಮೇಲೆ ಆ ಬಾಕ್ಸ್ನ ವಾಶ್ ಮಾಡಿ ಆಮೇಲೆ ಫಿಲ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು. ದಿನಸಿದು ಯಾವತ್ತಂದರೂ ಅಷ್ಟೇನೇನೆ ಬೇಗ ಅದನ್ನು ಅಲ್ಲೇನೇ ನೀಟಾಗಿ ಜೋಡಿಸ್ಕೊಂಬಿಟ್ರೆ ಒಂದು ಅರ್ಧ ಕೆಲಸ ಕಮ್ಮಿ ಆದಂಗೆ. ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ಫ್ರಿಜ್ಗೆ ಇಡುವಂಥದ್ದನ್ನೆಲ್ಲ ಒಂದು ಕಡೆ ಇಡ್ತೀನಿ, ಮತ್ತು ಶಾಂಪೂ, ಪೇಸ್ಟು, ಸೋಪು ಇದನ್ನೆಲ್ಲ ಒಂದು ಕಡೆ ಇಟ್ಕೋತೀನಿ. ಎಲ್ಲ ಒಂದೇ ಕಡೆ ಮಿಕ್ಸ್ ಆಗಿಬಿಟ್ರೆ ನನಗೆ ಯಾವ್ದನ್ನ ಯಾವ ರೀತಿ ಎತ್ತಿಡಬೇಕಂತ ತಲೆ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ನೋಡಿ, ಫಸ್ಟು ಫ್ರಿಜ್ಜಿಗೆ ಎತ್ತಿಡುವಂಥದ್ದನ್ನೆಲ್ಲ ಎತ್ತಿಟ್ಬಿಟ್ಟೆ. ಆಮೇಲೆ ಬಂದು ಎಕ್ಸ್ಟ್ರಾ ನಾನು ಉಳಿದಿರುವಂಥ ಐಟಮ್ಸ್ನ ಬಾಕ್ಸ್ಗೆ ಹಾಕಿಡಲ್ವಲ್ಲ, ಅದನ್ನು ಒಂದು ದಿನಸಿ ಬಾಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಫಿಲ್ ಮಾಡಿ ಎಲ್ಲನೂ ಇಟ್ಕೋತಾ ಇದ್ದೀನಿ. ಬಿಸ್ಕೆಟ್ಗಳು ಮತ್ತು ಅವಲಕ್ಕಿ ಇದನ್ನೆಲ್ಲ ನಾನು ಅದಾದ್ರ ಬಾಕ್ಸ್ಗೆ ಮಾಡಿ ಫಿಲ್ ಮಾಡಿ ಎಲ್ಲ ನಾನು ಎತ್ತಿಟ್ಟಿದ್ದೀನಿ. ಫೈನಲಾಗಿ ನಂದೆಲ್ಲ ಸಾಮಾನನ್ನು ಎತ್ತಿಟ್ಟಿದ್ದಾಯಿತು. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching, love you all.